ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. Welcome back to my YouTube channel. ಇದು ಶಿವಮೊಗ್ಗದ ನೋಡೋಣ, ರಾಬರ್ಟ್ ರಾಬರ್ಟ್ ಅಂತಂದಿದೆ. ಮೊನ್ನೆ ರೀಸೆಂಟಾಗಿ ಕಣ ಆಗೈತಿದೆ. ಅಣ್ಣ ನಿಮ್ಮ ಹೆಸರೇ ಅಣ್ಣ? ನಿಮ್ಮ ಹೆಸರೇ ಅಣ್ಣ? ನವೀನ್. ಎಲ್ಲಣ್ಣ ರೀಸೆಂಟಾಗಿ ಕಣ ಆಗಿದ್ದಿದ್ದು? ಶಿವಮೊಗ್ಗದಲ್ಲೇ ಶಿವಮೊಗ್ಗದಲ್ಲೇ ಕಣ ಆಗೈತೆ ನೋಡ್ರಿ. ಇದು harihara ಕಾಮಧೇನು ಫ್ರೆಂಡ್ಸ್ ಗ್ರೂಪ್ ಕಣಕ್ಕೆ ಮಾತ್ರ ಇದು, ಕಾರ್ ಕಣಕ್ಕೆ. ಈ ಕುರಿಗೂ ಒಳ್ಳೇದಾಗಲಿ. Thanks ಅಣ್ಣ, thanks so much ಅಣ್ಣ. ಹ್ಞೂ ತಮ್ಮ, ಇದು ಇದು ನಂಗೆ ಇದು ಆಫ್ ಮಾಡೋದಂಗಿಲ್ಲ ಹಂಗೆ ಕಂಡು ಫ್ರೆಂಡ್ಸ್. ಇಲ್ಲೊಂದು ಐತೆ ನೋಡ್ರಿ ಇದು. ಹಾಂ, ಯಾವ್ದು ಅಣ್ಣ ಮರಿ ಇದು?
ಅಣ್ಣ, ಗದಗ ಡಿಸ್ಟಿಕ್
ಗದಗ ಡಿಸ್ಟಿಕ್ ಆತ್ಲಿಗೆರೆ ಅದ ಅಣ್ಣ ಇದು. ಅಣ್ಣ ಇದು ನಲ್ವತ್ತೊಂಬತ್ತು ಕಣಗೆ ನೋಡೋಣ. ಇದು ಕಣ ಆದ್ರೆ ಫಿಫ್ಟಿ ಐವತ್ತು ಕಣ ಹಾಕೋ ಇದ್ರವು. ಇದಕ್ಕೂ ಒಳ್ಳೇದಾಗಲ್ಲ ಅಣ್ಣ. ಅಣ್ಣ ನಿಮ್ಮ ಹೆಸರಣ್ಣ?
ಅವ್ರಿದಾರ ಓನರ್.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಹಾದ್ಲಿಗೆರೆ ಅಣ್ಣತಮ್ಮ ಅಂತಾನ.
ಆತ್ಲಿಗೆರೆ ಅಣ್ಣ ತಮ್ಮ ಅಂತ ಇವ್ರದೇ ಅಣ್ಣ ಮರಿ ಇದು. ನಲ್ವತ್ತೊಂಬತ್ತು ಕಣ ಆಗ್ಯಾವಣ್ಣ ಇದು. ಐವತ್ತನೇ ಕಣಕ್ಕೆ ತಂದಾರ.
ಪ್ರೈಸ್ ಮಾಡಿರೋದು ಮೂವತ್ತಣ.
ಮೂವತ್ತು ಮೂವತ್ತು ಮಾಡೈತಣ್ಣ.
ಹಾ, ಮೂವತ್ತು ಕಣ ಟೂರ್ನಮೆಂಟ್ ಗೆದ್ದಿರೋದು.
ಹ್ಞೂ ಅಣ್ಣ.
ಇವತ್ತು ಈ ಕಣ ಆಡ್ಸಿದ್ರೆ ಐವತ್ತು ಕಣ ಹಾಕೋದು.
ಇವತ್ತು ಈ ಕಣ ಆಡ್ಸಿದ್ರೆ ಐವತ್ತು ಕಣ ಆಡ್ಸೋದು, ಐವತ್ತು ಕಣ ಹಾಕೋ ನೋಡೋಣ ಇದು.
ಆಡ್ಸೋದು. ಹಾ, ಎಂಟಲ್ಲಿ ಬಂದು ಒಂದು ಎರಡು ವರ್ಷ ಮೂರು ತಿಂಗಳು ಆತಣ.
ಎಂಟಲ್ಲಿ ಬಂದು ಎಷ್ಟು ವರ್ಷ ಆತಣ್ಣ ಇದು? ಎರಡು ವರ್ಷ ಮೂರು ತಿಂಗಳು ಆಯ್ತಣ್ಣ. ಅಣ್ಣ ಡೈಲಿ ಏನು ಕೊಡ್ತೀರಣ್ಣ ಇದಕ್ಕೆ ಫುಡ್?
ಏ, ಅವು ತನ್ನ ಬಾಯಿಂದ ಏನು ಉಣ್ಣು ತಿನ್ನೋದು ಮಾಡ್ಕೊಂತ ಕಾಳು ಕಡೆ ಅವೆಲ್ಲ ಕೊಡೋದಣ್ಣ.
ಹೌದಣ್ಣ. ಹಾಲಿಗೆ ಹಾಲಿಗೆಲ್ಲ ಹಾಕ್ತೀರಣ್ಣ?
ಅದು ಇಷ್ಟಪಟ್ಟು ಹೊಟ್ಟೆ ತುಂಬ ತಿನ್ಬೇಕು, ಉಣ್ಬೇಕಲ್ಲ. ಹಾಲೇನು ಹಾಕಲ್ಲ ಅಣ್ಣ ನಾವು.
ಹಾಲು ಹಾಕಲ್ಲಣ್ಣ.
ಉಳ್ಕಿದ ಕುರಿಗೆ ಹಾಕ್ತೀವಿ, ಇದಕ್ಕೆ ಹಾಕಲ್ಲ.
ಹೌದಣ್ಣ.
ಹಾಂ
ನೋಡೋಣ, ಇದು ವಿಶೇಷ ಹಾಲು ಹಾಕಲ್ಲ ಅಂತ ನೋಡಿ. ಎಲ್ಲ ಕುರಿಗೆ ಹಾಲು ಹಾಕ್ತಾರೆ, ಇದಕ್ಕೆ ಹಾಲು ಹಾಕಲ್ಲ ಅಂತ ನೋಡೋಣ.
ಹಾಂ, ಉಳ್ಕಿದ ಕುರಿಗಳು ಅದಾವಣ್ಣ, ಇದಕ್ಕೆ ಹಾಲು ಆಗಿ ಬರಲ್ಲ, ಇದಕ್ಕೆ ಹಾಲು ಹಾಕಲ್ಲ.
ಚೆನ್ನ. ಹೌದಣ್ಣ. ಒಳ್ಳೇದಾಗಣ್ಣ, ಈ ಕುರಿಗೆ ಒಳ್ಳೇದಾಗಲಿ. Thanks ಅಣ್ಣ, thanks so much ಅಣ್ಣ. ಅಣ್ಣ ಜೀವ ಅಂತ ನೋಡೋಣ. ಅಣ್ಣ ಯಾವ್ದಣ್ಣ ಮರಿದು?
ಅಣ್ಣ ಅಳಗವಾಡಿದು.
ಅಳಗವಾಡಿ ಜೀವ ಅಂತ. ಮೊನ್ನೆ ರೀಸೆಂಟಾಗಿ ಕಣ ಆಗೈತೆ ಅಣ್ಣ ಇದು.
ಅಣ್ಣ ಎರಡು ಕಣ ಐತೆ.
ಎರಡು ಕಣ ಆಗೈತೆ ನೋಡೋಣ.
ಮೊನ್ನೆ ರೀಸೆಂಟಾಗಿ ಬೈಕ್ ಕಣ ಆಯ್ತು, ಹೊಂಡಾ ಶೈನ್.
ಒಂಡಶ್ ಒಂಡಶನ್ ಬೈಕ್ ಕಣ ಆಗೈತೆ ಅಣ್ಣ ಇದು. ಈಗ harihara ಕಣಕ್ಕೆ ಮಾತು ನೋಡೋಣ. ಕಾಮಧೇನು ಫ್ರೆಂಡ್ಸ್ ಗ್ರೂಪ್ harihara harihara ಕಣಕ್ಕೆ ಮಾತಿದೆ ಇದು. ಒಳ್ಳೆ ಮರಿಣ ಇದು.
ಓಕೆ.
ಅಣ್ಣ ನಿಮ್ಮ ಹೆಸರಣ್ಣ?
ಅರುಣ ಅಂತ.
ಅರುಣ ಅಂತಂದ. ನಿಮ್ದು ಮರಿ?
ಹಾಂ
ಹೌದಣ್ಣ. ಅಣ್ಣ ಏನಣ್ಣ ಡೈಲಿ ಫುಡ್ ಇದಕ್ಕೆ?
ಅಣ್ಣ ಐತಣ್ಣ, ಕಾಲು ಕಾಳು ಹಾಲು ಮೊಟ್ಟೆ ಟಾನಿಕ್ ವಾಕ್ ಗೀಕ್ ಎಲ್ಲ ಐತೆ.
ಕಾಳು, ಹಾಲು, ತತ್ತಿ. ವಾಕ್ ಮಾಡಿಸ್ತೀರಣ್ಣ? ನೋಡೋಣ. ಅಳಗವಾಡಿ ಜೀವ ಅಂತಂದು ಒಳ್ಳೆ ಮರಿಣ ಇದು. ಒಳ್ಳೆ ಹೆಸರು ಮಾಡಿರೋ ಮರಿ ಕರ್ನಾಟಕದಾಗ.
ಸರಿ ಸರಿ.
ಇಲ್ಲೊಂದೆರಡು ಅದ ನೋಡ್ರಿ ಅವು. ಸ್ಟಾರ್ಟ್ ಆಗಿಲ್ಲ ಅಣ್ಣ, ಕಣ ಸ್ಟಾರ್ಟ್ ಆಗಿಲ್ಲ.
ಎಲ್ಲಿದ್ದೀರಾ? ಏ, ಬರ್ತೀಯ ಹೋಗ್ತೀಯ ಹಂಗೆ? ಹೋಗ್ಬಿಡು ಹಂಗೆ ಕಾರಲ್ಲಿ. ನಾವು ಹೋಗ್ತೀವಿ ಹಿಂಗೆ.
ಹ್ಮ್ ಹೋಗೋಣ. ಓಯ್, ಅದ್ ನೋಡ್ಕೊಂಡು ಹೋಗೋಣ ಬಾ, ಮತ್ತೆ ನೋಡ್ಬೇಕು ಅಂದ್ರೆ ಆಗಲ್ಲ.
ಹಾ, ನಾವು ಮನೆಗೆ ಹೋಗ್ರಿ. ಕುರಿ ತಕ ಬಾರಪ್ಪ ಇಲ್ಲಿ.
ಗೋಡನಿಗೆ.
ಅದಕ್ಕೆ ಹೇಳಿದ್ದು ಅವ್ರ ಜೊತೆ ಆರಾಮಾಗಿ ಹೋಗು ಅಂತ. ಅದನ್ನೇ ಹೇಳಿದ್ದೀನಿ.
ಹಾ ನೀನ ಬರೀ ಊಟ ಡಿಜೆ ಊಟಕ್ಕೆ ದುಡ್ಡು ಕೊಡು.
ಅವ್ರಿಗೇನು ಅಲ್ಲ ಕಣ, ಕಮಿಟಿ ಬಂದಿದ್ದಕ್ಕೆ
ಒಳಗೆ ಕೂರ್ಸ್ಕೊಂಡು ಬರ್ಸು ಇಲ್ಲ, ಕೊಡ್ತಾರೆ ಕಮಿಷನ್.
ರಾಬರ್ಟ್
ಅವ್ನು ನೋಡ್ತೀನಿ ಅಂದ ಅದಕ್ಕೆ.
ಯಾ ಏನ್ ನೋಡ್ತಾನಂತ ಅವನು? ಹೋಗ್ ಬರ್ರಿ.
ಆ ಜಾಲ ಫೋನ್ ಮಾಡಿದ್ರು, ಹೋಗ್ ಬರ್ಲಾ?
Harihara kana ಕ್ಯಾನ್ಸಲ್ ಆಗಿ ಎಲ್ಲ ಕುರಿ ಹಾಕೊಂಡು ಹೋಗ್ತದಾರೆ ನೋಡೋಣ. Harihara kana ಕ್ಯಾನ್ಸಲ್ ಆಗಿ ಎಲ್ಲ ಕುರಿ ಹಾಕೊಂಡು ವಾಪಸ್ ಹೋಗ್ತದಾರೆ. ಶಿವಮೊಗ್ಗ ರಾಬರ್ಟ್ Harihara kana ಎಂಟಲ್ ಕ್ಯಾನ್ಸಲ್ ಆಗೈತೆ ನೋಡೋಣ ಎಲ್ಲ. Harihara ಕಾಮಧೇನು ಫ್ರೆಂಡ್ಸ್ ಗ್ರೂಪ್ ಕಣ ಕ್ಯಾನ್ಸಲ್ ಆಗೈತೆ ನೋಡೋಣ. ಎಲ್ಲ ಕುರಿ ಎಲ್ಲ ವಾಪಸ್ ಹಾಕೊಂಡು ಹೋಗ್ತದಾರೆ. ಮರಿ ತಂದದಾರಣ ಬಂದವು, ಆದರೆ ಯಾರು ಹೆಸರು ಬರ್ಸ್ತಾ ಇಲ್ಲಣ್ಣ. ಹೆಸರು ಬರ್ಸಿದ ಕಾರಣ ಕಾಣ್ ಕಣ ಕ್ಯಾನ್ಸಲ್ ಆಗೈತಿ. ಹಂಗಾಗಿ ಎಲ್ಲ ಕುರಿ ವಾಪಸ್ ಹಾಕೊಂಡು ಹೋಗ್ತದಾರಣ. ಯಾರು ಈ ಥರ ಮಾಡಬೇಡಣ. ಕುರಿ ಆಡ್ಸೋಕ್ಕಾಗೆ ತಂದಿರ್ತೀರಿ, ಕಣ ಕಣದಲ್ಲಿ ಕುರಿ ಹೆಸರು ಬರ್ಸಿ ಆಡಿಸ್ರಿ. ಅವರು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಇಟ್ಟಿರ್ತಾರೆ. ಪಾಪ ಪ್ರೈಸ್ ಒಳ್ಳೊಳ್ಳೆ ಪ್ರೈಸ್ ಇಟ್ಟು ಕಾರ್ಡ್ ಇಟ್ಟಾರ, ಎಲ್ಲ ಇಟ್ಟಾರ. ಎಲ್ಲ ಹೆಸರು ಬರ್ಸ್ಲಿದ ಕಾರಣ ಎಲ್ಲ ವಾಪಸ್ ಹೊಂಟು ನೋಡೋಣ ಕುರಿಗಳು. ಈ ಶಿವಮೊಗ್ಗ ರಾಬರ್ಟ್ ಕೂಡ ಅದು ಹೊಂಟತ್ ನೋಡೋಣ ಇವಾಗ.
ಅಮ್ಮಗೆ ಹೇಳ್ತಾನೆ.
ಎಲ್ಲಿ ನೋಡೋರು ಈತನ ಇರ್ತಾನ.
ಫ್ರೆಂಡ್ಸ್, ಮೊನ್ನೆಗ ಆರಲ್ಲ ಕೊಣ್ಣೂರು ಕಣ ಫಸ್ಟ್ ಆಗಿತ್ತಲ್ಲ, ಇವತ್ತು ತೋರಿಸಿದಲ್ಲ ಅದೇ ಮರಿ ನೋಡ್ರಿ ಅದು. ಆರಲ್ಲ ಕೊಣ್ಣೂರು ಕಣ ಫಸ್ಟ್ ಆಗಿತ್ತಲ್ಲ ಅದೇ ಮರಿ. Harihara kana ಎಲ್ಲ ಬ ಕ್ಯಾನ್ಸಲ್ ಆಗೈತಣ್ಣ, ಎಂಟಲ್ಲಿ ಕ್ಯಾನ್ಸಲ್ ಆಗೈತೆ. ಆರಲ್ಲ ಹೆಸರು ಬರ್ಸ್ತಾ ಇಲ್ಲ, ಭಾಳ ಬೇಜಾರಾಗ್ತದಣ್ಣ ಈಗ ಈ ಥರ ಆದ್ರೆ. ಮರಿ ದೂರದ ತಂದಿರ್ತಾರಣ್ಣ, ಹೆಸರು ಬರೆಸಿ ಆಡಿಸ್ಬೇಕಣ್ಣ. ಹೋಗಿ ಎಲ್ಲೆಲ್ಲ ಕಟ್ತೀರ, ಪಾಪ ಅವರು ಬಂಡವಾಳ ಹಾಕಿರ್ತಾರೆ, ಭಾಳ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ಯಾರ. ಹಂಗಾಗಿ ಸ್ವಲ್ಪ ಕ್ಯಾನ್ಸಲ್ ಆಗೈತೆ ನೋಡ. ಒಳ್ಳೊಳ್ಳೆ ಮರಿ ಬಂದ್ವಣ್ಣ, ಒಳ್ಳೊಳ್ಳೆ ಮರಿ ಬಂದು ಬಾಗಲಕೋಟೆ ಸೈಡು, ಗದಗ, ಅಳಗವಾಡಿ ಜೀವ, ಭಾಳ ಒಳ್ಳೊಳ್ಳೆ ಮರಿ ಬಂದ್ವಣ್ಣ. ಶಿವಮೊಗ್ಗದ ರಾಬರ್ಟ್ ಬಂತಣ್ಣ, ಒಳ್ಳೊಳ್ಳೆ ಮರಿ ಬಂದು ಎಲ್ಲ ಕ್ಯಾನ್ಸಲ್ ಆಗೈತೆ ನೋಡೋಣ ಕಣ. ಈಗ ಎಂಟಲ್ಲಿ ಕ್ಯಾನ್ಸಲ್ ಆಗೈತೆ ಕಣ, ಎಲ್ಲ ಖಾಲಿ ಖಾಲಿ. ಅದು ಅವಾಗಲೇ ತೋರಿಸಿದ್ರಣ್ಣ, ಅದು ಆರಲ್ಲಕ ಕೊಣ್ಣೂರು ಕಣದ ಫಸ್ಟ್ ಆಗಿತ್ತು ನೋಡೋಣ. ಅದು ಗದಗಿಂದ ಮರಿ, ಅದು ಕೊಣ್ಣೂರು ಕಣದ ಫಸ್ಟ್ ಆಗಿತ್ತು ಆರಲ್ಲಾಗ ಅದು.
ಕ್ಯಾನ್ಸಲ್ ಆಗಿದೆ. ದಯಮಾಡಿ ಆರ್ ಎಲ್ ಕುರಿ ಮಾಲೀಕರು ಬಂದ ಹೆಸರನ್ನು ನೋಂದಾಯಿಸ್ಬೇಕು.
ಕಿಲ್ಲಾರಟ್ಟೆ ಸಾವ್ಕಾರ ಕೂಡ ಬಂದಾರ ನೋಡ್ರಿ Harihara ಕಣಕ್ಕೆ. ಏ ಸರಿ, ಕಿಲ್ಲಾರಟ್ಟೆ ಸಾವ್ಕಾರ ಬಂದಾರ ನೋಡ್ರಿ Harihara ಕಣಕ್ಕೆ ಬಂದಾರ. ಕಾಮಧೇನು ಫ್ರೆಂಡ್ಸ್ ಗ್ರೂಪ್ ಕಣಕ್ಕೆ ಎಂಟಲ್ಲಿ ಕ್ಯಾನ್ಸಲ್ ಆಗ್ಯಾವು ಬಂದಾರ. ಆದ್ರೆ ಹಾಂ, ಯೂಟ್ಯೂಬರು.
ಯೂಟ್ಯೂಬರ.
ಈ ಒಂದು ಟೂರ್ನಿಯ ಮತ್ತೋರ್ವ ದಾನಿಗಳು ಹರೀಶ್ ಗಿರೀಶ್, ಹರಿಗಿರೀಶ್ ಕ್ಯಾಂಟೀನ್ ಗಿರೀಶ್, ದಯಮಾಡಿ ಅಂಕಣ
ಬರ್ಲೇ ತೆಗಿತೇನೆ.
ಅವರು.
ಗೋಡಂಬಿ ಸ್ವಲ್ಪ.